ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಜಿಯವರು ಇನ್ನೂರ ಎಂಬತ್ ಮೂರು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವ ಮುಖಾಂತರವಾಗಿ ಸ್ವಂತ ಬಲದಿಂದ ಕೇಂದ್ರದಲ್ಲಿ ಸರ್ಕಾರ ರಚನೆ ಆದ ನಂತರ ಕಂಗೆಟ್ಟಿರುವಂತ ಕಾಂಗ್ರೆಸ್ ಆಗಾಗ್ಗೆ ಒಂದಿಲ್ಲೊಂದು ಆರೋಪಗಳನ್ನು ಮಾಡಿಕೊಂಡು ಜನರ ವಿಶ್ವಾಸವನ್ನ ಕಳ್ಕೊಂಡು ಮೂಲೆ ಗುಂಪಾಗಿದೀವಿ ಅನ್ನೋ ಸತ್ಯ ನಿಜ ಸಂಗತಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳದಲೆ ತರಾವರಿ ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಆಯ್ತು, ಅದ್ರ ಬಗ್ಗೆ ದೇಶಕ್ಕೆ ವಿರುದ್ಧವಾದಂತ ಹೇಳಿಕೆಯನ್ನ ರಾಹುಲ್ ಗಾಂಧಿ ಕೊಡ್ತಾ ಬಂದ್ರು. ಇನ್ನ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಸೋತಾದ ನಂತರ, ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಸೋತಾದ ನಂತರ, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಸೋತಾದ ನಂತರ, ಈ ಹಿಂದೆ ಇಂದಿರಾ ಗಾಂಧಿ ಅವರು ಗರೀಬಿ ಹಟಾವು ಅಂತ ಹೇಳಿ ಚಳವಳಿ ಮಾಡ್ಕೊ ಬರ್ತಿದ್ರು. ಈಗ ಇವಿಎಂ ಹಟಾವು ಅಂತ ಚಳವಳಿ ಪ್ರಾರಂಭ ಮಾಡಿದ್ದಾರೆ. ಇವಿಎಂ ಇಂದ ಏನೋ ಇವರಿಗೆ ತೊಂದರೆ ಆಗ್ತಿದೆ, ಅಲ್ಲೇನೋ ಮತಗಳಲ್ಲಿ ವ್ಯತ್ಯಾಸ ಆಗ್ತಿದೆ ಅಂತ ಹೇಳಿ ಆರೋಪವನ್ನು ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಒಂದು ಆರೋಪಕ್ಕಾದ್ರೂ ಒಂದು ಸಾರಿನಾದ್ರೂ ನೀವು ಸಾಕ್ಷ್ಯಾಧಾರ ಕೊಟ್ಟಿದ್ದೀರಾ? ಇವಿಎಂ ವಿಚಾರದಲ್ಲೂ ಕೂಡ ನಿಮಗೆ ಎಲೆಕ್ಷನ್ ಕಮಿಷನ್ ಇಂದ, ಕೋರ್ಟ್ ನಿಂದ ನಿಮಗೆ ಮುಖಭಂಗ ಆಗೋಗಿದೆ. ಈಗ ಹೊಸದಾಗಿ ಮತಗಳ್ಳತನ ಆಗ್ತಾ ಇದೆ, ಮತಗಳ್ಳತನ ಆಗ್ತಾ ಇದೆ ಅಂತ ಹೇಳ್ತಿದ್ರಿ. ರಾಹುಲ್ ಗಾಂಧಿ ಅವರೇ, ಮತಗಳ್ಳತನವನ್ನ ಹೆಸರನ್ನೇ ಫ್ರಾಡ್ ಮಾಡುವಂತದ್ದು ಯಾರು ಮಾಡಿದ್ರೆ ಅದು ನಿಮ್ಮ ಕುಟುಂಬ ಅಷ್ಟೇನೆ. ಫಿರೋಜ್ ಗಾಂಧಿಯ ಮಗ ಗಾಂಧಿ ಹೆಂಗಾದ, ಫಿರೋಜ್ ಗಾಂಧಿಯ ಹೆಂಡತಿ ಇಂದಿರಾ ಗಾಂಧಿ ಹೆಂಗಾದ್ರು ಅನ್ನೋದು ಈ ದೇಶಕ್ಕೆ ಗೊತ್ತಿದೆ. ಹಾಗೆ ಹೆಸರಲ್ಲೂ ಫ್ರಾಡ್ ಮಾಡಿದ್ರಿ ನಿಮ್ ಕುಟುಂಬದವರು. ಕೊನೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರಾಯಬರೇಲಿನಲ್ಲಿ ಚುನಾವಣಾ ಅಕ್ರಮವನ್ನು ಮಾಡಿ ಗೆದ್ದು ಕೊನೆಗೆ ಪ್ರಧಾನಿ ಸ್ಥಾನವನ್ನ ಕಳ್ಕೊಳ್ಳುವಂತ ಸ್ಥಿತಿ ನಿಮ್ಮ ಅಜ್ಜಿಗೆ ಬಂದೋಯ್ತು. ಈಗ ನೀವು ಮತಗಳ್ಳತನ ಅಂತ ಹೊಸದಾಗಿ ನೀವು ತಕರಾರುತ್ತಾ ಇದ್ರಿ ಸರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮಿಳುನಾಡಲ್ಲಿ ಅಷ್ಟೂ ಸೀಟನ್ನು ನೀವು ಸ್ವೀಪ್ ಮಾಡಿರಿ, ನೀವು ಡಿ ಎಂ ಕೆ ಅವರು, ಅಲ್ಲಿ ಮತಗಳ್ಳತನ ಆಗ್ಲಿಲ್ಲ. ಕೇರಳದಲ್ಲೂ ಸ್ವೀಪ್ ಮಾಡಿರಿ, ಅಲ್ಲೂ ಮತಗಳ್ಳತನ ಆಗ್ಲಿಲ್ಲ ನಿಮಗೆ. ನೀವೆಲ್ಲೆಲ್ಲಿ ನಿಮಗೆ ಒಳ್ಳೆ ಸೀಟ್ಗಳು ಬಂತು ಅಲ್ಲೆಲ್ಲೂ ಮತಗಳ್ಳತನ ಆಗ್ಲಿಲ್ಲ. ಈ ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ, ಕೆಲವು ಕಡೆ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ ಸರ್. ಕರ್ನಾಟಕದಲ್ಲಿ ಆಳುವ ಸರ್ಕಾರ ಯಾವುದು? ಕಾಂಗ್ರೆಸ್ ಸರ್ಕಾರ. ಲೋಕಸಭಾ ಚುನಾವಣೆ ನಡೆದಾಗ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು. ಈ ಒಂದು ಮತಪಟ್ಟಿಯ ಪರಿಷ್ಕರಣೆ ಮತ್ತು ಮತಪಟ್ಟಿಯನ್ನ ಸಿದ್ಧಪಡಿಸೋದು ಯಾವ ರೀತಿ ಆಗುತ್ತೆ ಸರ್? ಮತಪಟ್ಟಿಯನ್ನ booth level officer B L O ಇರ್ತಾನೆ. ಬಿ ಎಲ್ ಒ ಮತಪಟ್ಟಿ ಏನು ತಯಾರಾಗುತ್ತೆ ಅದನ್ನ ನಿಮ್ಮ ಪಕ್ಷದ booth level agent B L ಗೆ ಪರಿಷ್ಕರಣೆಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ. ಅದ್ರ ಮೇಲೆ ಇ ಆರ್ ಒ ಇರ್ತಾನೆ, ಅದ್ರ ಮೇಲೆ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಇರ್ತಾರೆ. ಇಷ್ಟೂ ಜನ ಪರಿಷ್ಕರಣೆ ಮಾಡಿ ಅದನ್ನ ಕರಡನ್ನು ಹೊರಗಡೆ ಕೊಟ್ಟು ಕೊನೆಗೆ ಫೈನಲ್ ಲಿಸ್ಟ್ ಬರುತ್ತೆ ಸರ್. ಪಟ್ಟಿಯನ್ನ ಸಿದ್ಧಪಡಿಸುವಂತಹ ಹಂತದವನ್ನೇ ತಗೊಳ್ಳಿ, ಅದು ಬಿ ಎಲ್ ಒ ಇರ್ಬೋದು, ಎ ಆರ್ ಒ ಇರ್ಬೋದು, ಮುಂದೆ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಇರ್ಬೋದು. ಹಾಗೆ ಚುನಾವಣೆ ಕಂಡಕ್ಟ್ ಮಾಡೋದಕ್ಕೆ ಬನ್ನಿ, ನಿಮ್ಮ ಬೂತ್ ಲೆವೆಲ್ ಏಜೆಂಟ್ ಇರ್ತಾನೆ, ಯಾರೋ ಬಂದು ಯಾರ್ದೋ ವೋಟ್ ಹಾಕಿ ಹೋಗಿದ್ದಾರೆ ಅನ್ನೋದಕ್ಕೆ ನಿಮ್ಮ ಏಜೆಂಟ್ ಪರಿಷ್ಕರಣೆನ ಮಾಡ್ತಾ ಇರ್ತಾನೆ. ಅಲ್ಲೇ booth level officer B L O ಇರ್ತಾನೆ, ಬಿ ಎಲ್ ಒ ಮೇಲ್ಗಡೆ ಎ ಆರ್ ಒ ಇರ್ತಾನೆ, ಎ ಆರ್ ಒ ಇರ್ತಾರೆ, ಅದಾದ ನಂತರ ಆರ್ ಒ ಇರ್ತಾರೆ, ಅದಾದ ನಂತರ ನಿಮಗೆ ಡಿಸ್ಟ್ರಿಕ್ಟ್ ಎಲೆಕ್ಷನ್ ಆಫೀಸರ್ ಇರ್ತಾರೆ. ಇಷ್ಟೂ ಅಧಿಕಾರಿಗಳು ಕೂಡ ರಾಜ್ಯ ಸರ್ಕಾರದವರೇ ಆಗಿರ್ತಾರೆ. ನೀವು ಪಗಾರ ಕೊಡುವಂತಹ ರಾಜ್ಯ ಸರ್ಕಾರದ ಅಧಿಕಾರಿಗಳೇ ಈ ಚುನಾವಣೆನ ಕಂಡಕ್ಟ್ ಮಾಡ್ತಾರೆ. ಹಾಗಿರ್ಬೇಕಾದ್ರೆ ಮಹದೇವಪುರ ಕ್ಷೇತ್ರದಲ್ಲಾಯ್ತು, ಮಹದೇವಪುರ ಕ್ಷೇತ್ರದಲ್ಲಾಯ್ತು ಅಂತ ಹೇಳ್ತಿರಲ್ಲ. ಬೆಂಗಳೂರಿನಲ್ಲಿ ಶಿವಾಜಿನಗರದಲ್ಲಿ ಜಾಸ್ತಿ ಆದ ಕೂಡಲೇ ಬಿಜೆಪಿ ಆರೋಪ ಮಾಡಿರ, ಸರ್ವಜ್ಞ ನಗರದಲ್ಲಿ ನಿಮಗೆ ಜಾಸ್ತಿ ಓಟ್ ಬಂದ ಕೂಡಲೇ ಆರೋಪ ಮಾಡಿದ್ರ, ಶಾಂತಿನಗರದಲ್ಲಿ ಹೆಚ್ಚಿಗೆ ಬಂತು ಅಂದ ಕೂಡಲೇ ನಿಮಗೆ ಆರೋಪ ಮಾಡಿದ್ರ? ಡಿಜೆಹಳ್ಳಿ, ಕೆಜೆಹಳ್ಳಿ ಆ ವೈಭ ಆ ಭಾಗದಲ್ಲಿ ನಿಮಗೆ ಅಪ್- ವಿಪರೀತವಾದಂತ ಮತಗಳು ಬರ್ತವಲ್ಲ, ನಾವು ಆರೋಪ ಮಾಡಿದ್ವಾ? ಆಯ್ತು, ಈ ಎಲೆಕ್ಷನ್ ಕಂಡಕ್ಟ್ ಮಾಡೋರು ಯಾರು ಸರ್? ನಿಮ್ಮ ರಾಜ್ಯ ಸರ್ಕಾರದ ಅಧಿಕಾರಿಗಳೇ. ಇಷ್ಟಾಗಿಯೂ ಕೂಡ ಮಹದೇವಪುರದಲ್ಲಾಯ್ತು, ಮಹದೇವಪುರದಲ್ಲಾಯ್ತು, ಅಲ್ಲಿ ಜನಸಂಖ್ಯೆಗಿಂತ ಮತದಾರರು ಜಾಸ್ತಿ ಇದ್ದಾರೆ ಸರ್. ಜನಸಂಖ್ಯೆ ಯಾವತ್ತಿನ ತಗೊಳ್ತಿದ್ರಿ ಸರ್? ಗ್ರೋತ್ ರೇಟ್ ಎಷ್ಟು ತಗೊಳ್ತೀರಿ? ಟೂ ತೌಸಂಡ್ ಲೆವೆನ್ ಅಲ್ಲಿ ಲಾಸ್ಟ್ ಜನಗಣತಿ ಆಗಿರುವಂತದ್ದು, ಇನ್ನು ಹಾಗೆ ಇಲ್ಲ ಜನಗಣತಿ. ಹಾಗಿರ್ಬಾಗಲೇ ಯಾವ ಅಂದಾಜಿನ ಮೇಲೆ ಜನಗಿಂತ ಜಾಸ್ತಿ ನೀವು ಮತದಾರರಿದ್ದಾರೆ ಅಂತ ಹೇಳ್ತೀರಿ? ಆಮೇಲೆ ಅರ್ಬನ್ ಅಲ್ಲಿ ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ಜನಸಂಖ್ಯೆ ಜಾಸ್ತಿ ಆಗುವಂತದಲ್ಲ, ಮೈಗ್ರೇಷನ್ ಇಂದ ಆಗುತ್ತೆ. ಕೆಲಸ ಕಾರ್ಯ ಉದ್ಯೋಗ ಅಂತ ಹೇಳಿ ಅಲ್ಲಿಗೆ ಮೈಗ್ರೇಟ್ ಆಗಿ ಹಳ್ಳಿಗಳಿಂದ ಬಂದು ಪಟ್ಟಣ ಸೇರ್ಕೊಳ್ತಾರೆ. ಹಾಗಾಗಿ ಪಟ್ಟಣಗಳಲ್ಲಿ ಈ ಪಾಪ್ಯುಲೇಷನ್ ಗ್ರೋತ್ ಜಾಸ್ತಿ ಇರುತ್ತೆ. ನೀವು ಗಣತಿನೇ ಮಾಡಿಲ್ಲ ಅಂತಂದ್ಮೇಲೆ ಓ ಜಾಸ್ತಿ ವೋಟರ್ಸ್ ಬಂದಿದ್ದಾರೆ, ಜಾಸ್ತಿ ವೋಟರ್ಸ್ ಬಾಡಿಗೆಗೆ ಬಂದಿರ್ತಾರೆ, ಎಷ್ಟು ಮನೆ ಕಟ್ಟಿದ್ದಾರೆ, ಎಷ್ಟು ಜನ ಬಾಡಿಗೆ ಬಂದಿದ್ರೆ, ಇವನ್ನೆಲ್ಲ ಲೆಕ್ಕಾಚಾರ ಹಾಕಿದಿರ. ಸುಮ್ಮನೆ ಈ ರೀತಿ ಸುಖ ಸುಮ್ಮನೆ ಬಂದು ಆರೋಪವನ್ನ ಮಾಡ್ತೀರಿ. ನಿಮಗೆ ಸರ್ವಜ್ಞ ನಗರದಲ್ಲಿ ಅತಿ ಹೆಚ್ಚು ವೋಟ್ ಬಂದ ಕೂಡಲೇ ಬಿಜೆಪಿ ಅವ್ರು ನಾವು ಆರೋಪ ಮಾಡಿದ್ವಾ? ಮಹದೇವಪುರದಲ್ಲಿ ಜಾಸ್ತಿ ಒಂದು, ಮಹದೇವಪುರದಲ್ಲಿ ಬಹಳಷ್ಟು ಜನ ಮೋದಿಯವರ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಅವ್ರು ವೋಟ್ ಹಾಕಿದ್ದಾರೆ. ಆಯ್ತು, ಇಡೀ ದೇಶಾದ್ಯಂತ ನೀವು ನೋಡಿ ಚುನಾವಣೆ ಪ್ಯಾಟರ್ನ್ ನೋಡಿ, ಅಸೆಂಬ್ಲಿ ಬಂದಾಗ ಜನ ಒಂದ್ ರೀತಿ ವೋಟ್ ಹಾಕಿರ್ತಾರೆ, ಅದೇ ಲೋಕಸಭೆಗೆ ಬಂದಾಗ ದೇಶಕ್ಕೆ ಮೋದಿ ಬೇಕು ಅಂತ ವೋಟ್ ಹಾಕ್ತಾರೆ. ಹೀಗಿರುವಾಗ ನಿಮ್ಮ ನಾಯಕತ್ವವನ್ನ ದೇಶದ ಜನ ಸತತವಾಗಿ ತಿರಸ್ಕಾರ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದಲೆ ನೀವ್ ಈ ರೀತಿ ಆರೋಪ ಮಾಡ್ತಿರಲ್ಲ. ಇನ್ನು ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರೆ, ನೀವೇ ಹಿಂದೊಂದ್ಸರಿ ಎರಡ್ ಸಾವಿರದ ಆರರಲ್ಲಿ ಚಾಮುಂಡೇಶ್ವರಿನಲ್ಲಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದಾದ್ಮೇಲೆ ಏ ನನಗೆ ಸತ್ತವ್ರು ಬಂದು ವೋಟ್ ಹಾಕಿದಾರಪ್ಪ ಅಂತ ಹೇಳಿ ಫುಲ್ ಬಹಳ ಖುಷಿಯಿಂದ ಇನ್ನೂರೈವತ್ತು ಹೋಟೆಲ್ ಗೆದ್ದ ಕೂಡಲೇ ಹೇಳ್ಕೊಳ್ತಿದ್ರಲ್ಲ, ನೀವು ಎಂಬತ್ ಮೂರಲ್ಲಿ ಮೊದಲನೇ ಸಾರಿ ಗೆದ್ದವರು. ನಿಮಗೆ ಚುನಾವಣೆ ಹೆಂಗ್ ನಡೀತೆ ಅಂತ ಗೊತ್ತಾ? ರಾಹುಲ್ ಗಾಂಧಿ ಅಂತೂ ಗೊತ್ತಿಲ್ಲ, ರಾಹುಲ್ ಗಾಂಧಿಗೆ ಏನ್ ಕರೀತಾರೆ ಅನ್ನೋದು ನಾನು ಪದೇ ಪದೇ ಹೇಳ್ಬೇಕಾದ ಅಗತ್ಯ ಇಲ್ಲ. ಆದ್ರೆ ನೀವು ಚಾಮುಂಡೇಶ್ವರಿ ಚುನಾವಣೆಯಲ್ಲಿ ಹುಂಡಿನಲ್ಲಿ ಸಾಲ್ ಸಾಲಾಗಿ ನಾಲ್ಕನೂರು ಓಟಿದ್ರು ನಾಲ್ಕನೂರು ಓಟು ನಿಮಗೆ ಬೀಳೋಲ್ಲ ಸರ್. ಹೆಂಗ್ ಮ್ಯಾಜಿಕ್ ಮಾಡಿದ್ರಿ? ಪೀಟರ್ ಅಂತ ಹೇಳಿ ಒಬ್ಬ ಚುನಾವಣಾಧಿಕಾರಿನ ಕೇಂದ್ರದಿಂದ ಹಾಕಿಸ್ಕೊಂಡ್ ಬಂದು ನೀವೇ ಅಲ್ಲಿ ಎಲ್ಲ ತ- ಕಸರತ್ತನ್ನು ಮಾಡಿ ಗೆದ್ದಂತವ್ರು ನೀವು, ನಿಮಗೆ ಗೊತ್ತಿದೆ. ಈ ನಿಮ್ಮ ಶಿಷ್ಯ ಮಹದೇವಪ್ಪನವರು ಎರಡ್ ಸಾವಿರದ ಹದಿಮೂರರಲ್ಲಿ ಹೆಂಗೆ ಡಿಕ್ಲೇರ್ ಆಗಿರೋ ರಿಸಲ್ಟ್ ಹೆಂಗೆ ಉಲ್ಟಾ ಪಲ್ಟಾ ಮಾಡಿದ್ರು ಅದನ್ನು ನಾವು ನೋಡಿದೀವಿ. ಈ ರೀತಿ ಅಕ್ರಮ ಮಾಡೋಂಥದ್ದು ನಿಮಗೆ ಜನ್ಮದತ್ತವಾಗಿ ಬಂದ್ಬಿಟ್ಟಿದೆ ಸರ್. ನೀವು ಆ ರಾಹುಲ್ ಗಾಂಧಿ ಮಾತಿಗೆ ನೀವು ಧ್ವನಿಗೂಡಿಸ್ತೀರಲ್ಲ, ಇಲ್ಲಿರುವಂತ ಬಿ ಎಲ್ ಒ ಇಂದ ಹಿಡಿದು ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ವರೆಗೂ ಎಲ್ಲರೂ ನಿಮ್ಮ ಸರ್ಕಾರ ಪಗಾರ ಕೊಡುವಂತ ಅಧಿಕಾರಿಗಳಲ್ವೇ ಸರ್? ಅವರನ್ನ ನೀವು ಏನಾದ್ರೂ ಮ್ಯಾನಿಪುಲೇಟ್ ಮಾಡೋದಿದ್ರೆ ಅದನ್ನ ನೀವು ಮಾಡ್ಬೇಕೇ ಹೊರತು ಅಧಿಕಾರದಲ್ಲಿ ಇಲ್ದಲೇ ಇರುವಂತಹ ಬಿಜೆಪಿ ಮಾಡ್ಲಿಕ್ಕೆ ಆಗ್ತೈತಾ ಕರ್ನಾಟಕ ರಾಜ್ಯದಲ್ಲಿ? ಆಯ್ತು, ಮೊನ್ನೆ ಬೈ ಎಲೆಕ್ಷನ್ ಅಲ್ಲಿ ಚನ್ನಪಟ್ಟಣ ಇರ್ಬೋದು, ಅದು ನಿಮಗೆ ಸಂಡೂರು ಇರ್ಬೋದು, ಅದು ಶಿಗ್ಗಾಂವಿ ಇರ್ಬೋದು, ಸಾಲ್ ಸಾಲ ಗೆದ್ರಲ್ಲ ಸರ್, ಅವಾಗ ಮ್ಯಾನಿಪುಲೇಷನ್ ಆಗ್ಲಿಲ್ವಾ ಸರ್? ಅಥವಾ ಆಗ್ಲೂ ನಾವು ನಿಮ್ಮ ಮೇಲೆ ಇದೇ ತರ ಆರೋಪ ಮಾಡಿದ್ವಾ? ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಿಜೆಪಿ ಸರ್ಕಾರನೇ ರಾಜ್ಯದಲ್ಲಿ ಇತ್ತು, ನೂರ ಮೂವತ್ತಾರು ಸೀಟ್ ಗೆದ್ರಿ ನೀವು, ಅವಾಗ ನಾವು ಆರೋಪ ಮಾಡಿದ್ವಾ ಸರ್? ನೀವ್ ಎಲ್ಲೆಲ್ಲಿ ಗೆಲ್ತೀರಿ ಅಲ್ಲಿ ಏನೂ ಕೂಡ ಎಲ್ಲ ಸರಿಯಾಗಿ ನ್ಯಾಯಸಮ್ಮತವಾಗಿ ನಡೆದಿರುತ್ತೆ. ನೀವು ಗೆಲ್ಲಿಲ್ಲ ಸೋತಾದ ಕೂಡಲೇ ನೀವು ಬರ್ತೀರಿ. ನೀವು ಸರ್ ಎರಡ್ ಸಾವಿರದ ಹದಿಮೂರಲ್ಲೂ ನೀವು ಮುಖ್ಯಮಂತ್ರಿ ಆಗಿದ್ರಿ, ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲೂ ಕೂಡ ಕರ್ನಾಟಕ ಜನ ಬಿಜೆಪಿಗೆ ಹದಿನೇಳು ಸೀಟ್ ಕೊಟ್ಟಿದ್ರು ಸರ್. ಅವತ್ತು ನೀವು ಮುಖ್ಯಮಂತ್ರಿ ಆಗಿದ್ರು, ನಿಮ್ಮನ್ನ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿ ಜನ ಚುನಾವಣೆ ನಿಮ್ಮನ್ನ ಆಯ್ಕೆ ಮಾಡಿದಂತ ಜನನೇ ದೇಶಕ್ಕೆ ಮೋದಿ ಬೇಕು ಅಂತ ಹದಿನೇಳು ಸೀಟ್ ಕೊಟ್ಟಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತೈದು ಸೀಟ್ ಕೊಟ್ರು. ಆವಾಗ ನೀವು ಜೆಡಿಎಸ್ ಜೊತೆಗೆ ಸರ್ಕಾರವನ್ನು ಮಾಡಿದ್ರಿ ನೀವು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ನೀವೇ ಬಂದಿದೀವಿ, ಆಗ ಹತ್ತೊಂಬತ್ತು ಸೀಟು ಬಿಜೆಪಿ ಮತ್ತು ಜೆಡಿಎಸ್ ಗೆ ಕೊಟ್ಟಿದ್ದಾರೆ. ಇದ್ರು ಇಷ್ಟು ಗೊತ್ತಿದ್ರು ಕೂಡ ನೀವು ರಾಹುಲ್ ಗಾಂಧಿ ತರ ಮಾತಾಡ್ತೀರಲ್ಲ ಸರ್.